ರಾಮಾಯಣದ ಮುಂದುವರಿದ ಭಾಗವಾದ ಅಯೋಧ್ಯ ಕಾಂಡಕ್ಕೆ ನಿಮಗೆಲ್ಲರಿಗೂ ಆದರದ ಸ್ವಾಗತ. ಚತುರಿಯಾದ ಮಂಥರೆಯು ತನ್ನ ಮಾತಿನ ಪ್ರಬಲದಿಂದ ಕೈಕೇಯಿಯನ್ನ ತನ್ನ ವಶಪಡಿಸಿಕೊಳ್ಳುತ್ತಾಳೆ. ಮುಂದೆ ಬರುವ ವಿಪತ್ತುಗಳನ್ನು ಆಲೋಚನೆ ಮಾಡದೆ ಕೈಕೇಯಿಯು ತನ್ನ ನಿರ್ಧಾರವನ್ನ ತೆಗೆದುಕೊಳ್ಳುತ್ತಾಳೆ. ವಿಷಯವನ್ನ ತಿಳಿದುಕೊಳ್ಳದೆ ಯಾರಿಗೂ ಯಾವ ಸಂದರ್ಭದಲ್ಲಿ ಯಾವ ಮಾತನ್ನ ಕೊಡಬಾರದು ಎನ್ನುವ ಸಂಕಲ್ಪವನ್ನ ಅರಿಯದ ದಶರಥನು ಕೈಕೇಯಿಗೆ ಮಾತು ಕೊಟ್ಟು ಇಡೀ ಅಯೋಧ್ಯ ನಗರದ ಸಂತೋಷವನ್ನ ಕಸಿದುಕೊಳ್ಳುತ್ತಾನೆ. ಇದು ನಮ್ಮ ನಿಜ ಜೀವನದಲ್ಲಿ ಕೂಡ ಅನ್ವಯಿಸುತ್ತದೆ. ಆದುದರಿಂದ ಈ ವಿಡಿಯೋವನ್ನು ನೋಡುವ ಮೂಲಕ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಚತುರಿಯಾದ ಕೈಕೇಯಿಯು ಮುಂದೆ ದಶರಥ ರಾಜನು ತನ್ನ ಹತ್ತಿರ ಬಂದಾಗ ಹೇಗೆ ನಡೆದುಕೊಳ್ಳಬೇಕೆಂಬುದನ್ನು ನಿಶ್ಚಯಿಸಿಕೊಂಡು ಅದನ್ನ ಮಂಥರೆಗೆ ಹೇಳಿದಳು. ಇದನ್ನ ಕೇಳಿ ಮಂಥರೆಯು ಸಂತೋಷಪಟ್ಟಳು. ನಂತರ ಕೈಕೇಯಿಯು ಕೋಪಗೊಂಡು ನೆಲದ ಮೇಲೆ ತಲೆ ಕೆದರಿ ಮಲಗಿಬಿಟ್ಟಳು. ತಾನು ಧರಿಸಿದ ಆಭರಣಗಳೆಲ್ಲ ಕಳಚಿ ನೆಲದ ಮೇಲೆಲ್ಲ ಎಸೆದಳು. ಮಲಿನ ವಸ್ತ್ರವನ್ನುಟ್ಟು ಮುಡಿಯನ್ನ ಕೆದರಿ ಕ್ರೋಧಾಗಾರದಲ್ಲಿ ಬಿದ್ದಿದ್ದಳು. ಇತ್ತಲಾಗಿ ದಶರಥ ಚಕ್ರವರ್ತಿಯು ಶ್ರೀರಾಮಾಭಿಷೇಕಕ್ಕೆ ಬೇಕಾದ ಸಂಭಾರಗಳನ್ನು ಸಿದ್ಧಪಡಿಸುವಂತೆ ಅಧಿಕಾರಿಗಳಿಗೆ ಆಜ್ಞಾಪಿಸಿ ವಶಿಷ್ಠರ ಅನುಮತಿ ಪಡೆದು ಕೈಕೇಯಿಗೆ ತಾನೇ ಈ ಶುಭ ಸಮಾಚಾರವನ್ನು ತಿಳಿಸುವ ಇಚ್ಛೆಯಿಂದ ಅಂತಃಪುರವನ್ನು ಪ್ರವೇಶಿಸಿದನು. ರಾಹುವಿನಿಂದ ಕೂಡಿದ ಆಕಾಶವನ್ನು ಚಂದ್ರನು ಪ್ರವೇಶಿಸುವಂತೆ ಯಶೋವಂತನಾದ ದಶರಥನು ಕೈಕೇಯಿಯ ಅಂತಃಪುರವನ್ನು ಪ್ರವೇಶ ಮಾಡಿದನು. ಆ ಅಂತಃಪುರದ ಸುತ್ತಲೂ ರಾಜನಿಗೆ ಕೋಪದೀಪವನ್ನ ಉಂಟು ಮಾಡುವಂತೆ ಗಿಳಿಗಳು, ನವಿಲುಗಳು, ಹಂಸಗಳು ನಲಿದಾಡುತ್ತಾ ಇಂಪಾದ ಸ್ವರದಿಂದ ಕೂಗುತ್ತಿದ್ದವು. ವಾದ್ಯ ಧ್ವನಿಗಳು ಕೇಳುತ್ತಿದ್ದವು. ಅಂತಃಪುರದ ಪಾರಿಚಾರಿಕೆಯರು ಅಲ್ಲಲ್ಲಿ ಓಡಾಡುತ್ತಿದ್ದರು. ಲತಾಗೃಹಗಳು, ಚಿತ್ರರಂಗಗಳು ಅಲ್ಲಲ್ಲಿ ಶೋಭಿಸುತ್ತಿದ್ದವು. ಕುಳಿತುಕೊಳ್ಳಲು ದಂತ, ಬೆಳ್ಳಿ, ಚಿನ್ನದಿಂದ ಮಾಡಿದ ಜಗುಲಿಗಳಿದ್ದವು. ಅನೇಕ ವಿಧ ಅನ್ನಪಾನಗಳು, ಭಕ್ಷ್ಯ ಭೋಜಗಳು ತುಂಬಿದ್ದವು. ಅಂತಹ ದಿವ್ಯವಾದ ಅಂತಃಪುರವನ್ನು ರಾಜನಾದ ದಶರಥನು ಪ್ರವೇಶಿಸಿದನು. ಅಲ್ಲಿ ಹಂಸತೋಲಿಕಾ ತಲ್ಪದಲ್ಲಿ ಕೈಕೇಯಿಯು ಇರಲಿಲ್ಲ. ಕಾಮ ಪೀಡಿತನಾದ ರಾಜನು ಪ್ರೇಯಸಿಯೊಡನೆ ರತಿ ಸುಖವನ್ನ ಬಯಸಿ ಬಂದಿದ್ದನು. ಪ್ರಿಯ ಭಾಮೆಯನ್ನ ಹಾಸಿಗೆಯಲ್ಲಿ ಕಾಣದೆ ರಾಣಿ ಎಲ್ಲಿ ಎಂದು ಸೇವಕಿಯನ್ನ ಕೇಳಿದಳು. ಕೈಕೇಯಿಯು ಎಂದಿಗೂ ಒತ್ತು ಮೀರಿ ಬಂದವಳಲ್ಲ. ರಾಜನು ಬರುವ ವೇಳೆಗೆ ಅಲಂಕರಿಸಿಕೊಂಡು ನಗುಮುಖದಿಂದ ಸ್ವಾಗತಿಸಬೇಕಿದ್ದ ಕೈಕೇಯಿಯು ಅಲ್ಲಿ ಇರಲಿಲ್ಲ. ರಾಜನ ಪ್ರಶ್ನೆಗೆ ಹೆದರಿ ಸೇವಕಿಯು ಕೈಕೇಯಿಯು ಕೋಪಾಗ್ರದಲ್ಲಿ ಇರುವ ವಿಚಾರ ತಿಳಿಸಿದಳು. ಈ ಮಾತನ್ನ ಕೇಳಿದೊಡನೆಯೇ ರಾಜನ ಮನಸ್ಸು ನೊಂದಿತು. ದಿಗ್ಭ್ರಾಂತನಾಗಿ ಕೈಕೇಯಿ ಇದ್ದಲ್ಲಿಗೆ ಬಂದನು. ಅಲ್ಲಿ ಕೈಕೇಯಿಯು ಮಲಿನ ವಸ್ತ್ರವನ್ನುಟ್ಟು ಅಸ್ತವ್ಯಸ್ತವಾಗಿ ಮಲಗಿರುವುದನ್ನು ನೋಡಿ ಮರಕುಪಟ್ಟರು. ವೃದ್ಧನಾದ ದಶರಥನು ತನಗೆ ಪ್ರಾಣಕ್ಕಿಂತಲೂ ಹೆಚ್ಚು ಪ್ರಿಯಳಾದ ಭಾರ್ಯೆಯು ನೆಲದ ಮೇಲೆ ಬಿದ್ದಿರುವುದನ್ನು ನೋಡಿ ಪ್ರಿಯಳಾದ ಕೈಕೇಯಿಯನ್ನು ಸ್ಪರ್ಶಿಸುತ್ತಾ ಹೇಳಿದನು, ಪ್ರಿಯೆ, ಇದೇನು? ನನ್ನ ಮೇಲೆ ನಿನಗೆ ಕೋಪವೇಕೆ? ನಿನ್ನನ್ನು ಯಾರು ನಿಂದಿಸಿದರು? ಯಾರು ಅವಮಾನಗೊಳಿಸಿದರು? ನೀನು ಈ ಧೂಳಿನ ಮೇಲೆ ಮಲಗಿರುವುದನ್ನು ನೋಡಿ ನನಗೆ ಬಹಳ ದುಃಖ ಉಂಟಾಗಿದೆ. ನಾನು ಇನ್ನು ಬದುಕಿರುವಾಗ ನೀನು ನೆಲದ ಮೇಲೆ ಉರುಳುವುದಂದರೇನು? ನಿನ್ನ ದೇಹದಲ್ಲಿ ಏನಾದರೂ ವ್ಯಾಧಿ ಇದ್ದರೆ ತಿಳಿಸು. ನನ್ನಲ್ಲಿ ಕುಶಲರಾದ ವೈದ್ಯರಿದ್ದಾರೆ ಎಂದು ನಿನಗೆ ತಿಳಿದಿದೆ.
ಅವರು ಕ್ಷಣ ಮಾತ್ರದಲ್ಲಿ ನಿನ್ನ ವ್ಯಾಧಿಯನ್ನ ಗುಣಪಡಿಸಿ ನಿನ್ನನ್ನು ಸುಖಿಯನ್ನಾಗಿ ಮಾಡುತ್ತಾರೆ. ಯಾರಿಗೆ ನಿನ್ನಿಂದ ಪ್ರಿಯವಾದ ಕಾರ್ಯವನ್ನ ಮಾಡಬೇಕಾಗಿದೆ, ಯಾರಿಗೆ ದಂಡನೆಯಾಗಬೇಕು, ದಂಡನೆಗೆ ಅರ್ಹನಾದ ಯಾವನನ್ನು ನಿನಗಾಗಿ ಬಿಡಿಸಬೇಕು, ನಿನಗಾಗಿ ಯಾವ ದರಿದ್ರವನ್ನ ಹಣವಂತನಾಗಿ ಮಾಡಬೇಕು, ಯಾವ ಧನಿಕನನ್ನು ನಿರ್ಗತಿಕನಾಗಿ ಮಾಡಬೇಕು, ನಿನ್ನ ಪ್ರೀತಿಗಾಗಿ ನಾನೇನು ಮಾಡಬೇಕಾಗಿದೆ ಹೇಳು. ನಾನು ನನ್ನ ಪರಿವಾರದವರು ನಿನಗೆ ಅಧೀನರಾಗಿದ್ದೇವೆ. ನಿನಗಾಗಿ ನಾನು ಪ್ರಾಣವನ್ನಾದರೂ ಬಿಡುವೆನು. ನಿನ್ನ ಮನಸ್ಸಿನಲ್ಲಿರುವುದನ್ನು ನಿಸ್ಸಂಕೋಚವಾಗಿ ಹೇಳು. ನನ್ನ ಪುಣ್ಯದ ಮೇಲೆ ಆಣೆಯಿಟ್ಟು ನಿನಗೆ ಶಪಥ ಮಾಡಿಕೊಡುವೆನು. ನನ್ನ ಅಧೀನದಲ್ಲಿ ಪೂರ್ವ ದೇಶಗಳು ಸಿಂಧು, ಸಾವಿರ, ಸೌರಾಷ್ಟ್ರ, ದಕ್ಷಿಣಪಥ, ವಂಗ, ಅಂಗ, ಮಗಧ, ಮತ್ಸ್ಯ, ಕಾಶಿ, ಕೋಸಲ ದೇಶಗಳೆಲ್ಲ ಇರುವು. ಈ ದೇಶಗಳೆಲ್ಲವೂ ಧನ, ಧಾನ್ಯ, ಪಶು ಸಮೃದ್ಧವಾಗಿವೆ. ನೀನು ಅಪೇಕ್ಷಿಸುವ ಯಾವ ಅನರ್ಘ ವಸ್ತುಗಳನ್ನು ಬೇಕಾದರೂ ಕೇಳು, ತರಿಸಿಕೊಡುವೆನು. ಯಾಕೆ ಆಯಾಸದಿಂದಿರುವೆ? ಭಯಪಡಬೇಡ. ಮಂಗಳಾಂಗಿಯೇ, ಏಳು, ಎದ್ದೇಳು. ನಿನ್ನ ಭಯಕ್ಕೆ ಕಾರಣವೇನು ಹೇಳು. ಕ್ಷಣ ಮಾತ್ರದಲ್ಲಿ ನಿನ್ನ ಭಯ ನಿವಾರಣೆ ಮಾಡುವೆನು. ಆ ಸಮಯದಲ್ಲಿ ರಾಜನು ಮನ್ಮಥನ ಬಾಣಕ್ಕೆ ಈಡಾಗಿ ಕಾವಾತುರದಿಂದ ಇದ್ದನು. ಅದನ್ನರಿತಿದ್ದ ಕೈಕೆಯು ರಾಜನೊಡನೆ ಕ್ರೂರವಾದ ಮಾತನಾಡಿದಳು. ಪತಿದೇವನೇ, ನನಗೆ ಈಗ ಯಾವ ರೋಗವೂ ಇಲ್ಲ. ನನಗೆ ದಾನವೂ ಬೇಡ. ನನ್ನನ್ನು ಯಾರೂ ಅವಮಾನ ಪಡಿಸುವುದಾಗಲಿ ತಿರಸ್ಕರಿಸುವುದಾಗಲಿ ಆಗಿಲ್ಲ. ನನ್ನದೊಂದು ಕೋರಿಕೆ ಇದೆ. ಅದನ್ನು ನೀನು ಈಗಲೇ ನಡೆಸಿಕೊಡುವುದಾದರೆ ಆಣೆ ಇಟ್ಟು ಹೇಳಬೇಕು. ಆಮೇಲೆ ನಾನು ನನ್ನ ಅಭಿಪ್ರಾಯವನ್ನ ಹೇಳುವೆನು ಎಂದಳು. ದಶರಥನಿಗೆ ಆಗ ಮನಸ್ಸಿಗೆ ಸ್ವಲ್ಪ ಸಮಾಧಾನವಾಗಿ ಮಂದಹಾಸದಿಂದ ನಕ್ಕು ಕೈಕೇಯಿಯ ತಲೆಯನ್ನ ಎರಡು ಕೈಗಳಿಂದ ಎತ್ತಿ ತನ್ನ ತೊಡೆಯ ಮೇಲೆ ಇಟ್ಟುಕೊಂಡು ಅವಳ ತಲೆಯನ್ನ ಸವರುತ್ತಾ ಹೇಳಿದನು. ರೂಪವತಿಯೇ, ನೀನು ಹೆಚ್ಚು ಪ್ರಿಯತಮೆಯಾಗಿರುವ ಹಾಗೆ ನನಗೆ ನಿನಗಿಂತಲೂ ಶ್ರೀರಾಮನ ಹೆಚ್ಚು ಪ್ರಿಯತಮನೆಂದು ತಿಳಿದಿದೆ. ನನ್ನ ಪ್ರಾಣಗಿಂತಲೂ ಶ್ರೀರಾಮನ ಮೇಲೆ ಆಣೆಯಿಟ್ಟು ಹೇಳುತ್ತೇನೆ. ನಿನ್ನ ಮನಸ್ಸಿನಲ್ಲಿರುವ ಕೋರಿಕೆಯನ್ನು ತಿಳಿಸು. ನಾನು ಗಳಿಸಿರುವ ಸುಕೃತದ ಮೇಲೆಯೂ ಆಣೆ ಮಾಡಿ ಹೇಳುತ್ತೇನೆ. ನಿನ್ನ ಇಷ್ಟವನ್ನ ಹೇಳು ಎಂದನು. ಇದನ್ನ ಕೇಳಿ ಕೈಕೇಯಿಯು ಸಂತೋಷಗೊಂಡು ಭರತನ ವಿಷಯದಲ್ಲಿ ಪಕ್ಷಪಾತ ವಹಿಸಿ ಮಂಥರೆಯ ದುರ್ಬೋಧನೆಯಂತೆ ಯುಕ್ತಯುಕ್ತವಾಗಿ ವಿಚಾರಿಸದೆ ರಾಜನನ್ನ ಕುರಿತು ಘೋರವಾದ ತನ್ನ ಅಭಿಪ್ರಾಯವನ್ನ ಹೇಳಿದಳು. ಮಹಾರಾಜ, ನೀನು ಇದುವರೆಗೆ ಶ್ರೀರಾಮನ ಮೇಲೆ ಮತ್ತು ನಿನ್ನ ಗಳಿಸಿರುವ ಪುಣ್ಯದ ಮೇಲೆಯೂ ಆಣೆಯಿಟ್ಟು ನನ್ನ ಮಾತನ್ನ ನಡೆಸಿಕೊಡುವುದಾಗಿ ಹೇಳಿರುವೆ. ಅಗ್ನಿಯೇ ಮೊದಲಾದ ಮೂವತ್ತ ಮೂರು ದೇವತೆಗಳು ಈ ಮಾತನ್ನ ಕೇಳಿರಲಿ. ಚಂದ್ರ ಸೂರ್ಯರು, ಆಕಾಶವು, ನವಗ್ರಹಗಳು, ಹಗಲು ರಾತ್ರಿಗಳು, ಎಂಟು ದಿಕ್ಕುಗಳು ಇದಕ್ಕೆ ಸಾಕ್ಷಿಯಾಗಿರಲಿ. ಗ್ರಹ ದೇವತೆಗಳು, ಎಲ್ಲ ಭೂತಗಣಗಳು ಈ ಮಾತನ್ನ ಕೇಳಿರಲಿ. ಹೀಗೆ ಹೇಳಿ ನಂತರ ದಶರಥ ರಾಜನನ್ನು ನೋಡಿ ಹೇಳತೊಡಗಿದಳು. ಆರ್ಯನೇ, ಹಿಂದೆ ದೇವಾಸುರ ಯುದ್ಧದಲ್ಲಿ ನೀನು ಪಾಲ್ಗೊಂಡಾಗ ಶಂಬಾಸುರನು ನಿನ್ನನ್ನು ಮೂರ್ಛೆಗೊಳಿಸಿದನು. ಆ ಸಮಯದಲ್ಲಿ ನಾನೇ ನಿನ್ನ ಪ್ರಾಣವನ್ನು ರಕ್ಷಿಸಿದೆನು. ಆಗ ನೀನು ನನ್ನ ಸಾಮರ್ಥ್ಯಕ್ಕೆ ಮೆಚ್ಚಿ ಎರಡು ವರಗಳನ್ನು ಕೊಟ್ಟಿರುವೆ. ಈಗ ಅವುಗಳನ್ನು ಉಪಯೋಗಿಸಿಕೊಳ್ಳುವುದಕ್ಕೆ ತಕ್ಕ ಸಮಯವೂ ಒದಗಿದೆ. ಆ ವರಗಳನ್ನು ಈಗ ನನಗೆ ಕೊಡಬೇಕಾದುದು ನಿನ್ನ ಕರ್ತವ್ಯ. ಅದಾಗಿ ನನ್ನ ಮಾತನ್ನ ನಡೆಸಿಕೊಳ್ಳುವುದಾಗಿ ಪ್ರತಿಜ್ಞೆಯನ್ನ ಮಾಡಿರುವೆ. ಆ ವರಗಳನ್ನು ಈಗ ನೀನು ಕೊಟ್ಟರೆ ಸಾಕು. ಹಾಗೇನಾದರೂ ನೀನು ಆ ವರಗಳನ್ನು ಕೊಡದಿದ್ದರೆ ನಿನ್ನ ಕಣ್ಣೆದುರಲ್ಲಿಯೇ ಪ್ರಾಣತ್ಯಾಗ ಮಾಡುವೆನು. ಈಗ ದಶರಥನು ಬೇಟೆಗಾರನ ಬಲೆಗೆ ಸಿಕ್ಕಿಬಿದ್ದ ಜಿಂಕೆಯಂತೆ ಆಗಿದ್ದಾನೆ.
ಈಗ ಕಾಮಾತುರನಾಗಿದ್ದ ದಶರಥನಿಗೆ ಕೈಕೇಯಿಯು ಹೇಳಿದಳು, ಪತಿದೇವ, ನನಗೆ ಬೇಕಾದ ಈ ಎರಡು ವರಗಳನ್ನು ಹೇಳುವೆನು, ಕೇಳುವಂತನಾಗು. ನೀನು ರಾಮ ಪಟ್ಟಾಭಿಷೇಕ ಸಮಾರಂಭಕ್ಕಾಗಿ ಸಿದ್ಧಪಡಿಸಿರುವ ಸಂಭಾರ ಸಾಮಗ್ರಿಗಳಿಂದಲೇ ಭರತನಿಗೆ ಪಟ್ಟಾಭಿಷೇಕವನ್ನು ನಡೆಸಬೇಕು. ಇದು ಮೊದಲನೆಯ ವರ. ಎರಡನೇ ವರದಿಂದ ಶ್ರೀರಾಮನು ಹದಿನಾಲ್ಕು ವರ್ಷದವರೆಗೆ ದಂಡಕಾರಣ್ಯದಲ್ಲಿ ಜಟಾಧಾರಿಯಾಗಿ ಕೃಷ್ಣಾಜಿನವನ್ನು ಧರಿಸಿ ಭರತನು ನಿಷ್ಕಂಟಕವಾಗಿ ರಾಜ್ಯವನ್ನು ಆಳಲಿ. ಇದೇ ನನ್ನ ಆಸೆ. ಶ್ರೀರಾಮನು ಕಾಡಿಗೆ ಹೋಗುವುದನ್ನು ನಾನು ಈಗಲೇ ನೋಡಬೇಕು. ರಾಜಾಧೀಶನಾದ ನೀನು ನಿನ್ನ ಶೀಲವನ್ನ, ರಘುವಂಶದ ಕೀರ್ತಿಯನ್ನ ಕಾಪಾಡಿ ನಿನ್ನ ಜನ್ಮವನ್ನ ಸಾರ್ಥಕಗೊಳಿಸಬೇಕು. ನಿನ್ನ ಕೀರ್ತಿಯನ್ನ ಕಾಪಾಡಿಕೊಳ್ಳುವುದು ನಿನ್ನ ಕೈಯಲ್ಲಿದೆ ಎಂದಳು. ಕೈಕೇಯಿಯ ಈ ಮಾತನ್ನ ಕೇಳಿದ ರಾಜನು ದಿಗ್ಭ್ರಾಂತನಾದನು. ಸ್ವಲ್ಪ ಹೊತ್ತು ಮೂರ್ಛಿತನಾಗಿ ಬಿದ್ದನು. ಸ್ವಲ್ಪ ಚೇತರಿಸಿಕೊಂಡು ತನ್ನ ಮನಸ್ಸಿನಲ್ಲಿ, ಇದೇನು ಸ್ವಪ್ನವೇ? ನನ್ನ ಬುದ್ಧಿ ಏನಾದರೂ ವಿಮೋಹಗೊಂಡಿದೆಯೇ? ಜನ್ಮಾಂತರದ ಸ್ಮರಣೆಯೇ? ಚಿತಾವಿಕಾರಗೊಂಡಿದೆಯೇ ಎಂದು ತಾನೇ ಯೋಚಿಸಿಕೊಂಡು ದುಃಖಿತನಾದನು. ಮಂತ್ರದಿಂದ ಬಂಧಿಸಲ್ಪಟ್ಟ ವಿಷ ಸರ್ಪದಂತೆ ನಿಟ್ಟುಸಿರು ಬಿಟ್ಟನು. ಕೋಪದಿಂದ ತನ್ನ ಕಣ್ಣುಗಳಿಂದಲೇ ಕೈಕೇಯಿಯನ್ನ ಸುಟ್ಟು ಬಿಡುವಂತೆ ನೋಡುತ್ತಾ ಹೇಳಿದನು, ಘಾತಕಿ, ದುರಾಚಾರಿಣಿ, ಕುಲನಾಶಿನಿ, ನಿನಗೆ ಯಾಕೆ ಇಂಥ ದುರ್ಬುದ್ಧಿ ಹುಟ್ಟಿತು? ಶ್ರೀರಾಮನು ನಿನಗೆ ಯಾವ ಅಪರಾಧವನ್ನ ಮಾಡಿರುವನು? ನಾನು ನಿನಗೆ ಮಾಡಿದ ಅಪರಾಧವಾದರೂ ಏನು? ದಶರಥ ರಾಜನ ಮುಂದಿನ ನಡೆಯೇನು ಎಂಬುದನ್ನು ಹಾಗೂ ಮಾತು ಕೊಟ್ಟಂತೆ ನಡೆದುಕೊಳ್ಳುತ್ತಾನೆಯೇ ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅಲ್ಲಿಯವರೆಗೂ ನಿಮಗೆಲ್ಲರಿಗೂ ಶುಭವಾಗಲಿ ಎನ್ನುತ್ತಾ ಈ ಸಂಚಿಕೆಯನ್ನು ಕೊನೆಗೊಳಿಸುತ್ತೇವೆ. ಜೈ ಹಿಂದ್, ಜೈ ಭಾರತ್ ಮಾತೆ.